ಹಾಯ್, ಹಲೋ, ನಮಸ್ಕಾರ. Welcome back Book Ball Learning Point. My dear students, ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ. ಸೊ ಈ ಹಿಂದಿನ ತರಗತಿಯನ್ನು ನೀವು ಚೆನ್ನಾಗಿ ಅರ್ಥೈಸ್ಕೊಂಡಿರ ಅಂತ ತಿಳ್ಕೊಳ್ತೇನೆ. ಸೊ ಅದನ್ನು ಮತ್ತೊಮ್ಮೆ ಹೇಳ್ತಾ ಏನ್ ಮಾಡ್ತೇನೆ ಅಂತಂದ್ರೆ, ಸೊ ನೆಕ್ಸ್ಟ್ ಕ್ಲಾಸಿಗೆ ಹೋಗೋಣ. ಅಂದ್ರೆ ನಾವು ಭಾರತೀಯ ಕ್ರಮ ಸಂಖ್ಯಾ ಪದ್ಧತಿ ಅಥವಾ ಭಾರತೀಯ ಸಂಖ್ಯಾ ಕೋಷ್ಟಕವನ್ನ ನೋಡಿವಿ. ಈಗ ಏನ್ ಮಾಡೋಣ ಅಂತಂದ್ರೆ ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯನ್ನ. ಯಾಕೆ ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯನ್ನ ಬಳಸಬೇಕು ಅಂತಂದ್ರೆ, ನಾವು ಭಾರತೀಯ ಸಂಖ್ಯಾ ಕ್ರಮ ಪದ್ಧತಿಯಲ್ಲಿ ಏನ್ ಮಾಡ್ತಿದ್ದೀವಿ ಅಂದ್ರೆ ಇಲ್ಲಿವರೆಗೂ 9 ಸ್ಥಾನಗಳನ್ನ ಮಾತ್ರ ನೋಡ್ತಾ ಇದ್ವಿ. ಬಟ್ 9 ಸ್ಥಾನಕ್ಕಿಂತ ಜಾಸ್ತಿ ಬಂದಾಗ ಏನಾಗ್ತೈತಿ ಅಂದ್ರೆ, ಎಸ್, ಇಂಟರ್ನ್ಯಾಷನಲ್ ನ್ಯೂಮರಿಕಲ್ ಮೆಥಡ್ ಅಂತ ಕರೀತಾರ ಅಥವಾ ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿ ಅಂತ ಕರೀತಾರ ಅದನ್ನ. ಸೊ ಅದನ್ನ ನೋಡೋಣಂತ ಈಗ. ವೆರಿ ಸಿಂಪಲ್. ಇಲ್ಲಿ ಏನದಲ್ಲ ಕೋಷ್ಟಕ, ಈ ಕೋಷ್ಟಕವನ್ನು ಒಂದ್ಸಾರಿ ನಾನು ಎಕ್ಸ್ಪ್ಲೇನ್ ಮಾಡ್ತೇನೆ, ನೀವು ನೋಡಿ. ಓಕೆ, ಬಹಳ ಸಿಂಪಲ್ ಇರ್ತದ. ಇಲ್ಲಿ ನೋಡ್ರಿ, ಸೇಮ್ ಇಲ್ಲಿ ಬಿಡಿ 10, 100, 1000, 10,000, 100,000. ಇಲ್ಲಿ ಒಂದ್ ಚೇಂಜ್ ಆಯ್ತು ನೋಡ್ರಿ. ನಾವು ಲಕ್ಷ ಅಂತ ಬಳಸ್ತಿದೀವಿ ನಮ್ಮ ಭಾರತೀಯ ಸಂಖ್ಯಾ ಪದ್ಧತಿಯಲ್ಲಿ, ಬಟ್ ಇಲ್ಲಿಗೆ 100,000 ಬಂದದ. ನೆಕ್ಸ್ಟ್ ಲಕ್ಷ ಹೋಗೈತಿ, ಮಿಲಿಯನ್ ಬಂದತಿ, 10 ಮಿಲಿಯನ್ ಬಂದತಿ, 100 ಮಿಲಿಯನ್ ಬಂದತಿ. ಓಕೆ, ಇಷ್ಟು ಲಾಸ್ಟ್ ಗೊತ್ತಿತ್ತು ನಮಗ, ಲಕ್ಷ ಗೊತ್ತಿತ್ತು, 10 ಲಕ್ಷ ಗೊತ್ತಿತ್ತು, ಕೋಟಿ ಗೊತ್ತಿತ್ತು, 10 ಕೋಟಿ ಗೊತ್ತಿತ್ತು. ಬಟ್ ಇಲ್ಲಿ ಎಕ್ಸ್ಟ್ರಾ 3 ಅಂಶಗಳು ಬಂದವ. ಒಂದು ಬಿಲಿಯನ್ ಅಂತ, ಇನ್ನೊಂದು 10 ಬಿಲಿಯನ್, ಇನ್ನೊಂದು 100 ಬಿಲಿಯನ್. ಯಾವುದೇ ಕೋಷ್ಟಕವಿರ್ಲಿ ಅದನ್ನ ಯಾವಾಗ್ಲೂ ಏನ್ ಮಾಡ್ಬೇಕು ಅಂದ್ರೆ ನಮ್ಮ ಬಲಗೈ ಅಂತ ಹಿಡ್ಕೊಂಡು ಎಡಗೈ ಕಡೆಗೆ ಬರಿಬೇಕು ನೋಡ್ರಿ. ನಮ್ಮ ಬಲಗೈ ಅಂತ ಹಿಡ್ಕೊಂಡು ನಮ್ಮ ಎಡಗೈ ಕಡೆಗೆ ಬರಿಬೇಕು. ಇಲ್ಲಿ ಬರಿತೀನಿ ನೋಡ್ರಿ ಈಗ ಬೇಕಿದ್ರ. ಬಿಡಿ ಹೌದಿಲ್ಲೋ? ಎಸ್, ಬಿಡಿ ಯಾವಾಗ್ಲೂ ಏನಾಗಿರುತ್ತೆ? ಒಂದಾಗಿರುತ್ತ. 10, 100, 1000, 10,000, ಲಕ್ಷ ಇಲ್ಲ, 100 ಲಕ್ಷ ಐತಿ ನೋಡ್ರಿ. ನಾವೇನ್ ಮಾಡ್ತಿದೀವಿ ಅಂತಂದ್ರ ಭಾರತೀಯ ಸಂಖ್ಯಾ ಪದ್ಧತಿಯಲ್ಲಿ 3 ಸ್ಥಾನಗಳ ನಂತರ ಏನ್ ಮಾಡ್ತಿದ್ವಿ? 3 ಸ್ಥಾನಗಳ ನಂತರ ಅಲ್ಪ ವಿರಾಮ ಕೊಡ್ತಿದ್ವಿ, ಹೌದಾ? ಇಲ್ಲೂ ಹಂಗ. ಬಟ್ ನಂತರದ 3 ಸ್ಥಾನಗಳಿಗೂ ಅಲ್ಪ ವಿರಾಮ ಕೊಡ್ಬೇಕಿಲ್ಲ. ಇಲ್ಲಿ ಮಟ್ಟ ಏನ್ ಮಾಡಿ ನಾನು ಭಾರತೀಯ ಸಂಖ್ಯಾ ಪದ್ಧತಿ ಕ್ರಮ ಬಳಸಿನ. ಓಕೆ, ನೆಕ್ಸ್ಟ್ ಏನಾಗ್ತದೆ ಅಂದ್ರೆ ಇಂಟರ್ನ್ಯಾಷನಲ್ ಅಥವಾ ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯನ್ನು ಬಳಸ್ತಾ ಇದ್ದೀನಿ. ಇಲ್ಲಿ ಏನೈತಲ್ಲ, ತಲಾ 3 ಸ್ಥಾನಗಳ ನಂತರ, ತಲಾ 3 ಸ್ಥಾನಗಳ ನಂತರ, ತಲಾ ಈಗ ನಾನು ಈಗ ಗೊತ್ತಾಗ್ತದೆ ನಿಮಗ, ಸಂಖ್ಯೆ ಕೊಡ್ತೀನಿ ನಾವು ಒಂದು. ಈಗ ಇಲ್ಲಿ ಎಕ್ಸಾಂಪಲ್ ತಗೊಂಡ್ಬಿಡ್ತೀನಿ, ಆಮೇಲೆ ಅದನ್ನ ಓದೋದು ಬರೀ ನೋಡೋಣಂತ. ಹಿಂಗೊಂದು ಸಂಖ್ಯೆ ಕೊಟ್ಬಿಟ್ಟಾರಲ್ಲ, ಇದನ್ನ ಮೊದಲು ಕೋಷ್ಟಕದಾಗತ್ತು ಹಾಕೋಣ. ಇವು ಎಷ್ಟು ಸ್ಥಾನಗಳದಾವು ಏನದು ನಾನು ಸದ್ಯ ಹೇಳ್ತೇನೆ ನಿಮ್ಗ. ಬಿಡಿಯಿಂದ ಹೋಗೋಣ, ಬಲಕ್ಕಿಂತ ಎಡಕ್ಕ.
ಹೌದು, ಇಷ್ಟಂತ ಐತಿಲ್ಲ, ಮಿಲಿಯನ್ ಬಂದೀವಿ ನಾವೀಗ. ಮೂರು ಮೂರು ಸ್ಥಾನಗಳಿಗೆ ಏನ್ ಮಾಡ್ಬೇಕು? ಅಲ್ಪ ವಿರಾಮ ಕೊಡ್ಬೇಕು. ಕೊಟ್ಟಿನಿ ನೋಡ್ರಿ ನಾ ಮೂರ್ ಮೂರು ಸ್ಥಾನಗಳು. ಯಾಕೆ ಮೂರು ಮೂರು ಸ್ಥಾನ ಕೊಡ್ಬೇಕು? ಇಲ್ಲಿ ಐತಿ ನೋಡ್ರಿ, ಇಲ್ಲಿ ಬಿಡಿಗಳ ಗುಂಪು ಅಂತ ಬರ್ದಿನ. ಏನಂತ ಬರ್ದೇನ್ರಿ? ಬಿಡಿಗಳ ಗುಂಪು. ಈ ಬಿಡಿಗಳ ಗುಂಪಿನ್ಯಾಗ ಎಷ್ಟದವ ಗಮನಿಸ್ರಿ. ಇಲ್ಲಿ ಒಂದು ಅಂದ್ರೆ ಬಿಡಿ ಒಂದು, ಹತ್ತೆರಡು, 100, ಮೂರನೇದು ಎಸ್ ಆಗಿದ್ರೆ ಇಲ್ಲಿ ಮೂರು ಭಾಗ ಅದಾವ ಅಥವಾ ಮೂರು ಸ್ಥಾನಗಳದಾವ. ನೆಕ್ಸ್ಟ್ ಬೇಕಿದ್ರೆ ಸಾವಿರ ಸ್ಥಾನ ಇಲ್ಲಿ ಮಾರ್ಕ್ ಮಾಡ್ಕೊಂಡ್ರಿ. ಸಾವಿರ ಅಂತ 1 2 3, 1000, 10,000, 100,000. ಹಾಗಿದ್ರೆ ಇಲ್ಲಿಯೂ ಕೂಡ ಎಷ್ಟು ಸ್ಥಾನಗಳಿವೆ? 3 ಸ್ಥಾನಗಳಿವೆ. ನೆನ್ಪಿಟ್ಕೊಳ್ರಿ ಮಕ್ಕಳೇ, ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ತಲಾ 3 ಸ್ಥಾನಗಳ ನಂತರ, ತಲಾ ಪಕ್ಕ ಬರುತ್ತೆ ನೋಡ್ರಿ, ಅಲ್ಲಿ ಬರ್ದಿದ್ದೆ, 3 ಸ್ಥಾನಗಳ ನಂತರ ಅಲ್ಪ ವಿರಾಮ ಹಾಕಿ, ಮರಿಬೇಡ್ರಿ, ಸರಿಯಾ? ಸೊ ಹಾಗಿದ್ದರೆ ನಾವು ಭಾರತೀಯ ಸಂಖ್ಯಾ ಪದ್ಧತಿ ಅಂತ ಇಲ್ಲಿ ಕ್ರಮ ಐತಲ್ಲ, ಕೋಷ್ಟಕ ಐತಲ್ಲ, ಅಲ್ಲಿ 9 ಸ್ಥಾನಗಳನ್ನ ಮಾತ್ರ ನೋಡಿದ್ವಿ, ಬಟ್ ಇಲ್ಲಿ 12 ಸ್ಥಾನಗಳನ್ನ ನೋಡ್ತೀವಿ. ನೋಡ್ರಿ ಬೇಕಿದ್ರ ಹಾಕ್ತಿ ನೋಡ್ರಿ ಇಲ್ಲಿ 1 2 3 4 5 6 7 8 9 10 11 12 ಬರ್ತ ನೋಡಪ್ಪ ಎಕ್ಸಾಮ್. ಇದು ಎಕ್ಸಾಮ್ ಬರ್ತೈತಿ. ಏನಂತ ಬರ್ತೈತಿ ಪ್ರಶ್ನೆ? ಏನಂತ ಆಗ್ಬೋದು? ಎಸ್, ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ಬಳಸಲಾಗುವ ಸ್ಥಾನಗಳು ಎಷ್ಟು ಅಂತ ಬೆತ್ತ ಪ್ರಶ್ನೆ. ವೆರಿ ಸಿಂಪಲ್ ಆನ್ಸರ್. ಎಷ್ಟದವ್ರಿ? 12 ಅದಾವ, 12 ಅದಾವ ನೋಡ್ರಿ. 1 2 3 4 5 6 7 8 9 10 11 12. ಓಕೆಯಾ? ಅರ್ಥ ಆತು? ಸರಿ. ಆಗಿದ್ರೆ ಸರ್ ಇಲ್ಲಿ ನೀವು ಕೊಟ್ಟಿರಿ, ನೀವು ಸಂಖ್ಯೆಯನ್ನು ಬರ್ದಿರಲ್ಲ, ತಲಾ 3 ಸ್ಥಾನಗಳಿಗೆ ಒಂದು ಭಾಗ ಮಾಡ್ರಿ ಅಂತೇಳಿ. ಇದನ್ನ ಹೆಂಗ ಓದುದ್ರಿ ನಾವು ಅಂತಂದ್ರೆ ಏನಂತ ಐತಿ ಇಲ್ಲಿ? ಮಿಲಿಯನ್ ಅಂತ ಐತಿಲ್ಲ, ಅದನ್ನ ಅನ್ಬೇಕು. ಎಷ್ಟು? 7 ಐತಿ, ಹೌದಿಲ್ಲ? ಅದನ್ನ ಹೆಂಗ ಅನ್ಬೇಕು ನಾವು? ಏನು? 7 ಮಿಲಿಯನ್. ಇಷ್ಟ ಇಷ್ಟ ಸರಳ. ಮುಗಿತಿ ಗುಂಪು. ಬೇಕಿದ್ರೆ ನಿಮಗ ಫಸ್ಟಿಗೆ ಪ್ರಾರಂಭದಾಗ ಅಲ್ಪ ಕೊಟ್ಕೊಳ್ರಿ, ಅವ್ರು ಹೆಂಗ್ ಕೊಡ್ತಾರ ಹಂಗತಿ. ನಂತರದ 3 ಸ್ಥಾನಗಳನ್ನ ಸೇರಿಸಿ ಒಂದ್ ಭಾಗ ಮಾಡ್ಕೋಬೇಕ. ಎಷ್ಟೈತಿ ಇಲ್ಲಿ? 674 ಐತಿ. ಅದನ್ನ ಬರೀತಿ ನೋಡ್ರಿ, 674. ಬಟ್ ಯಾವ ಗುಂಪಾಗಿದೆ? ಸಾವಿರ. ಎಸ್, ಅದನ್ನ ಬರಿಬೇಕು, ಸಾವಿರದ. ಬೇಕಿದ್ರೆ ಅಲ್ಲಿ ಕ್ರಮ ಕೊಟ್ಕೊಳ್ರಿ, ಪ್ರಾರಂಭದಾಗ ಕಲಿಬೇಕಾದಾಗ ಕೊಟ್ಕೊಳ್ರಿ. ಇನ್ನ ಈ 3 ಸ್ಥಾನಗಳನ್ನ ಸೇರಿ ಒಂದು ಗುಂಪು ಮಾಡೋದಪ್ಪ. ಎಷ್ಟೈತಿ ಇಲ್ಲಿ? 657 ಐತಿ. ಅದನ್ನ ಬರಿಬೇಕು, 600.
657. ಮುಗೀತ. ಇಷ್ಟ ನೋಡ್, ಮಿಲಿಯನ್ ಸ್ಥಾನದಲ್ಲಿ ಇದ್ದಂಥದ್ದನ್ನ ತಗೊಂಡಿವಿ, ಅದಕ್ಕ ಸಂಖ್ಯೆ ಗೊತ್ತಿತ್ತು, 7 ಅಂತಿತ್ತು, ಅದನ್ನ 7 ಮಿಲಿಯನ್ ಅಂದೀವಿ. ಹೆಚ್ಚಾದಾಗ ಹೆಚ್ಚು ಮಾಡ್ಕೊಂತ ಹೋಗೋಣಂತ. ನೆಕ್ಸ್ಟ್ ಸಾವಿರ ಗುಂಪಿನೊಳಗ ಎಷ್ಟು ಅಂಕಿಗಳಿದ್ವು ಅಂದ್ರ 3 ಅಂಕಿಗಳಿದ್ವು, 674. ಸಾವಿರ ಗುಂಪಿನ ಹೆಸರು 1000, ಉಳಿದ ಬಿಡಿಗಳ ಗುಂಪು 657. ಇಷ್ಟ ಮಾಡೋದು ನೋಡಿ, ಇಷ್ಟ ಈಸಿ ನೋಡ್ರಿ. ಇದು ಬರ್ಕೊಳ್ರಿ, ಇದನ್ನ ಬರ್ಕೊಳ್ರಿ. ಓಕೆ, ಮತ್ತೊಮ್ಮೆ ಮತ್ತೊಮ್ಮೆ ಕೇಳ್ತಾ ಬರ್ಕೊಳ್ರಿ, ಸರಿಯಾ? ಚೂರು ಗಮನದಲ್ಲಿ ಇನ್ನೊಂದು ಸಂಖ್ಯೆ ತಗೊಳ್ತೇನೆ.
ಅದು ಪೇರೆಂಟ್ಸ್ ಅವ್ರು ಇನ್ನೂ ಎಷ್ಟು 12 ವರ್ಷ ಇರ್ತಾರೆ. ಹೌದು.
ಓಕೆ, ನೋಡೋಣ ಇನ್ನೊಂದು ಎಕ್ಸಾಂಪಲ್. ಇವನ್ ಯಾವ ಇವ್ ಉಳಿದು ಏನು ಅಳಕಸಂಗಿಲ್ಲ, ಈ ಕೋಷ್ಟಕ ಬೇಕಾಗ್ತೈತಿ, ಇದು ಒಂದು ಇರ್ಲಿ. ಸರ್, ಆ ಪೂರ್ವದೊಳಗ ನಾವು ಮಿಲಿಯನ್ಗೆ ಹೋಗಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಸಣ್ಣ ಸಂಖ್ಯೆ ತಗೊಂಡ್ಬಿಡೋಣ. ಸರಿ, ಒಂದ್ ಸಣ್ಣ ಸಂಖ್ಯೆ ಏನ್ ತಗೊಲಿ? ವೆರಿ ಸಿಂಪಲ್. ಇಷ್ಟೊಂದು ಸಂಖ್ಯೆ ಕೊಟ್ಟಿನಪ್ಪ, ಇದಕ್ಕೆ ಕೊಟ್ರಿ ಹಿಂಗ ಅಲ್ಪರಾಮ್ ಎಷ್ಟೈತಿ? 4 ಸ್ಥಾನ ಬರಿಬೇಕ, ಬಿಡಿ 7 ಐತಿ ನೋಡ್ರಿ. 7 5 6 4 ಇಷ್ಟ. ಏನ್ ಇದನ್ನ ಓದಕ್ ಬರುತ್ತೆ ನಿಮ್ಗ? 4657 ಅಂತ ಓದ್ತೀರಿ. 4000 ಓದ್ತಿರೋ ಇಲ್ಲೋ? 4657 ಓದ್ತಿರೋ ಇಲ್ಲೋ? ಓದ್ತೀರಿ. Very simple. ಇನ್ನೊಂದು ಸಂಖ್ಯೆ ತಗೋ ನಾನು. ಹಾ, ಇದನ್ನ ಮೆನ್ಷನ್ ಮಾಡೋಣ. ಬಿಡಿ 10 100 1000. ಇದನ್ನು ಬರೀತೀರಿ ಸರ್. ವೆರಿ ಸಿಂಪಲ್ ಸರ್. 57,632 ಅಂತ ಓದ್ತೀರಿ. 57,632 ಅಂತ ಓದ್ತೀರಿ, ಹೌದಾ ಇಲ್ಲೋ? ಎಸ್. ಇದಕ್ಕೆ ಒಂಚೂರು ಇನ್ಕ್ರೀಸ್ ಮಾಡೋಣ. ಇದನ್ನ ಬರ್ಕೋಬೇಕು ಎಕ್ಸಾಂಪಲ್ ನೀವು. ಇನ್ಕ್ರೀಸ್ ಅಂದ್ರೆ ಇನ್ನೊಂದು ಸಂಖ್ಯೆ ಸೇರ್ಸೋಣ. ಏನ್ ಮಾಡೋಣ್ರಿ? ಇನ್ನೊಂದು ಸಂಖ್ಯೆ ಸೇರ್ಸೋಣ. ಓಕೆ, ಇನ್ನೊಂದು ಸಂಖ್ಯೆ, ಇನ್ನೊಂದು ಸಂಖ್ಯೆ, ಬೇಗ ಬೇಗ. ಎಸ್, ಇನ್ನೊಂದು ಸಂಖ್ಯೆ ತಗೊಳ್ಳೋಣ. ಒಂದೆರಡೆರಡು ಎಕ್ಸಾಂಪಲ್ ಮೊದಲು ಕಲ್ಸ್ಕೊಂತ ಹೋಗ್ತೀನಿ, ಆಮೇಲೆ ಭಾಳ ಹೋಗ್ತೀನಿ. ಇನ್ನೊಂದು ಎಕ್ಸಾಂಪಲ್ ತಗೊಳ್ಳೋಣ. ಇಷ್ಟು ತಗೊಳ್ಳೋಣ.
ಹಾ, ಮೂರು ಸ್ಥಾನಗಳಿಗೆ ಅಲ್ಪವಿರಾಮ. ಇದನ್ನ ಬಿಡಿ ಸ್ಥಾನ, 10ರ ಸ್ಥಾನ, 100 ಸ್ಥಾನ, 1000 ಸ್ಥಾನ, 10,000 ಸ್ಥಾನ. ಆರೆ ಈಗ ಐತಿ ನೋಡಿ, ಬರಿಬೇಕು ನೋಡಿ ಇದನ್ನ. ಎಷ್ಟೈತಿ ಇಲ್ಲಿ ಗುಂಪು ನೋಡ್ಕೋಬೇಕಾ. ಫಸ್ಟ್ ಇದು ಬಿಡಿಗಳ ಗುಂಪು, ಇದೊಂದು ಭಾಗ ಮಾಡಿ ಓದ್ಬಿಡ್ರಿ. ಇದು ಸಾವಿರದ ಗುಂಪು, ಇದೊಂದು ಭಾಗ ಮಾಡ್ಕೊಂಡ್ಬಿಡ್ರಿ. ಓಕೆ, ಇದನ್ನ ಬರೀತೀನಿ ನೋಡ್ರಿ ನಾ. ಏನಂತ ಬರೀತೀನಿ ನೋಡ್ರಿ, ನೋಡಿ ಇಲ್ಲಿ ಪ್ಲೀಸ್, ಇಲ್ಲಿ ಬರೀತ ನೋಡ್ರಿ, ಇಲ್ಲಿ 243. ಫಸ್ಟ್ ಅಂತೂ ಬರಿಬೇಕು ಅದನ್ನ. 243 ಐತಿ ಇಲ್ಲಿ. ಅಂದ ಮ್ಯಾಗ ಯಾವ ಗುಂಪು ಅನ್ನೋದು ಬರಿಬೇಕು. ಎಸ್, ಸಾವಿರದ ಮುಗೀತ್ ನೋಡಿ ಈಗ ಅದು ಸಾವಿರದ 243,000 ಎಷ್ಟೈತಿ ಮುಂದ 567 ಅಂತ ಬರೆದ್ರ ಆಗೋತು. 567 ಗೊತ್ತಾಯ್ತಾ? ಮತ್ತೊಮ್ಮೆ ಹೇಳ್ತೀನಿ ನೋಡ್ರಿ, ಇಲ್ಲಿ ಕೊಟ್ಟಂತಹ ಸ್ಥಾನಗಳು ಆರದವ, ಅಂಕಿ ಆರದವ. ಇದು ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯನ್ನ ಬರೆಯತ್ತೀವಿ ನಾವು. ಬಿಡಿಯಿಂದ ಬಲಕ್ಕಿನಿಂದ ಎಡಕ್ಕ ಬರ್ಕೊಂತ ಹೋಗ್ಬೇಕ. ಬಿಡಿ 7 7, 10ಕ್ಕ 6 ನೋಡಿ ಸ್ಥಾನಗಳು, 5 100 ಸ್ಥಾನಕ್ಕ, 3 ಸಾವಿರ ಸ್ಥಾನಕ್ಕ, 4 10,000 ಸ್ಥಾನಕ್ಕ, 2 100,000 ಸ್ಥಾನಕ್ಕ. ಅದಕ್ಕ ಗುಂಪನ್ನ ಒಂದ್ ಮಾಡ್ಕೊಂಡ್ ಬಿಡ್ಬೇಕು. ಸಾವಿರ ಗುಂಪು ಐತಿಲ್ಲ, ಈ ಮೂರು ಸೇರಿ ಒಂದಂತ ತಗೋಬೇಕು. ಏನು ಫಸ್ಟ್ ಏನೈತೆ ಅದನ್ನ ಓದ್ಕೋಬೇಕಾ. ಅದಕ್ಕ ಫಸ್ಟ್ ಏನೈತೆ ಅದನ್ನ 243 ಸಾವಿರ ಗುಂಪು ಐತಿ, ಇಲ್ಲಿ ಬರ್ದೇನೆ 243 ಸಾವಿರದ. ವೆರಿ ಸಿಂಪಲ್, ನಾವು ಸಾಮಾನ್ಯ ಓದುವಂಗ 576, 576. ಗೊತ್ತಾತು? ಗೊತ್ತಾತಾ? ಎಸ್, ಇನ್ನೊಂದು ಸಂಖ್ಯೆ ತಗೊಳ್ತೇನೆ. ಇನ್ನೊಂದು ಸಂಖ್ಯೆ ಎಷ್ಟು ಫಾಸ್ಟ್ ಇದ್ರೆ ನೋಡ್ತೀನಿ ನಾನು ನೀವೆಲ್ಲ.
ಗುರುಗಳ.
ಸರ್ ಸರ್ ಬಂದ್ರೆ ನೋಡಿ, ಎಕ್ಸಾಂಪಲ್ ಕೊಡ್ತೇನೆ. ಮೊದಲು ಸರಳ ಇದ್ದು ಕಲ್ಕೊಂತ ಹೋಗೋಣ. 0 ಬರೋದು ಬೇಡ, 0 ಇದ್ದಿದ್ದು ಬೇಡ ಸದ್ಯಕ್ಕ. ಹಾ, ಒಂದ್ ಸ್ಥಾನ ಹೆಚ್ಚು ಮಾಡಿ ನೋಡ್ಬೇಕಂತೇಳಿ ಮೊದಲು 3 ಸ್ಥಾನ ಕಲ್ಪಿರೋನ್ ಕೊಡ್ರಿ, ಕೊಟ್ಟಿವಿ. ಇದನ್ನ ಕೋಷ್ಟಕದಾಗ ಹಾಕ. ಎಷ್ಟ ಬಿಡಿ 10ರ ಸ್ಥಾನ, 100ರ ಸ್ಥಾನ, 1000 ಸ್ಥಾನ, 10,000 ಸ್ಥಾನ, 100,000 ಸ್ಥಾನ, ಮಿಲಿಯನ್ ಸ್ಥಾನ. ಒಂದ್ ಸ್ಥಾನ ಹೆಚ್ಚಾಯ್ತು, ಮಿಲಿಯನ್ ಬಂದಿವಿ. ಮುಂದಿದ್ರ ಮುಂದಂತ ಇಲ್ಲ, ಮುಂದ್ ತಲೆ ಕೆಡ್ಸ್ಕೋಬೇಡ್ರಿ, ಇಷ್ಟು ಕಲಿಯನ. ಸೊ ಇದನ್ನ ಅಕ್ಷರದಾಗ ಬರೀಬೇಕು. ಅಕ್ಷರದಾಗ ಬರೀಲಿ ಏನಂತ, ಎಷ್ಟು ಮಿಲಿಯನ್ ಐತಿ ಇಲ್ಲಿ? ಮಿಲಿಯನ್ ಎಷ್ಟು? ಎಸ್, 4 ಮಿಲಿಯನ್. ಇದನ್ನ ಬರಿಬೇಕು, ಏನು ಹೊಸದ್ ಸೇರಿಸ್ಬೇಡ್ರಿ. ಈಗ ಸಾವಿರದ ಗುಂಪು 3 ಸಂಖ್ಯೆ ತಗೋಬೇಕು. ಎಷ್ಟು ಸಂಖ್ಯೆ ತಗೋಬೇಕು? 3 ಸಂಖ್ಯೆ ತಗೋಬೇಕು. ಆ 3 ಹಂಗ ಬರಿಬೇಕು. 672 ಅಂತ ಬರಿಬೇಕು. 672. ಗುಂಪು ಯಾವುದು? ಲಕ್ಷ ಕೊಟ್ಟು ನೋಡ್ರಿ, ಸಾವಿರದ ಅನ್ಬೇಕು ಮುಂದ, ಸಾವಿರದ. ನೆಕ್ಸ್ಟ್ ಈ 3 ಸಂಖ್ಯೆಗೆ ಬಿಡಿಗಳ ಗುಂಪು ತಗೋಬೇಕ. Very simple, 343. 343. ಗೊತ್ತಾಯ್ತಾ? ಅರ್ಥ ಆತು? ಬಹಳ ಸರಳ ಐತಿ ನೋಡ್ರಿ, ಬಹಳ ಸರಳ ಐತಿ. Very simple, very simple. ಒಟ್ಟ ನೀವು ನೆನ್ಪಿಟ್ಕೋಬೇಕಾಗಿದ್ದು 3 ಸ್ಥಾನಗಳಿಗೆ ಅಲ್ಪವಿರಾಮ ಕೊಡಬೇಕು. ಅಂದ್ರ ಇದು ಅಂತರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಾದ ಕಾರಣಕ್ಕೆ. ಭಾರತೀಯ ಸಂಖ್ಯಾ ಪದ್ಧತಿಯಾಗಿತ್ತು ಅಂತಂದ್ರ ಮೊದಲು 3 ಸ್ಥಾನ, ನಂತರದ 2 ಸ್ಥಾನ ಕೊಡ್ತಿದ್ವಿಲ್ಲೋ. ಸೊ ಇದಲ್ಲ, ಇದು ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿ. ಇಲ್ಲಿ ಬಳಸ್ತಕ್ಕಂಥ ಒಟ್ಟು ಸ್ಥಾನಗಳು ಎಷ್ಟು ಅಂದ್ರ 12. ಭಾರತೀಯ ಸಂಖ್ಯಾ ಪದ್ಧತಿ ಅಂತ ಬಂದಾಗ ಕೇವಲ 9. ಕ್ಲಿಯರ್ ಆಯ್ತು? ಸೊ ಇದಿಷ್ಟು ಎರೇಸ್ ಮಾಡ್ತೀನಿ, ರಬ್ ಮಾಡ್ತೀನಿ, ಬೇಡ ರಬ್ ಮಾಡೋದು ಬೇಡ, ರಬ್ ಮಾಡೋದು ಬೇಡ. ಸೊ ಇಲ್ಲಿ ನಾನು ನೆಕ್ಸ್ಟ್ ಸ್ಲೈಡ್ ತಗೊಳ್ತೀನಿ. ಸೊ ಒಂದಿಷ್ಟು ನಿಮ್ಗೆ ವರ್ಕ್ ಕೊಡ್ತೀನಿ ನೋಡ್ರಿ, ಹಾಕ್ಬೇಕು, ಮಾಡಿ ಹಾಕ್ಬೇಕಾ. ಅಲ್ಪಿರಾಮ ಕೊಡ್ಬೇಕ, ಅಲ್ಪಿರಾಮ ಕೊಟ್ಟು ಬರೆದು ಹಾಕ್ಬೇಕು. ಅಕ್ಷರದಾಗ ಬರಿಬೇಕಾ, ಅಕ್ಷರದಲ್ಲಿ ಬರೆ, ಮರಿಬೇಡ್ರಿ. ನೀವು ಅಲ್ಪಿರಾಮ ಕೊಡ್ಬೇಕು. ಓಕೆ, ನೀವು ಅಲ್ಪಿರಾಮ ಕೊಡ್ಬೇಕು. 5ಕ್ಕೂ ಹಾಕಿ ಕ್ಯಾಸ. ನೀವು ಕ್ಲಾಸ್ ಕೇಳ್ಕೋ ಅಂತ ಮಾಡ್ತಿದ್ರ ಮಾಡಿ ಫೋಟೋ ಹೊಡೆದು ಹಾಕ್ರಿ ಕ್ಲಾಸ್ ಕೇಳುವಾಗನ. ಏನೆಲ್ಲ ಮಕ್ಕಳು ಮಾಡಿದ್ ಲೆಕ್ಕ ಆ ನೋಟ್ಬುಕ್ನಾಗ ಮಂದಿ ನಿಮ್ಮ ಹೆಸರು ಹಾಕ್ಬೇಕಾ, ಅದಕ್ಕ ಹೆಸರು ಹಾಕ್ಬೇಕು. ಅಲ್ಲಿ ಸಬ್ಸ್ಕ್ರೈಬ್ ಅಂತ ಬರ್ತೈತಿ ಹಿಂಗತಿ, ಅದನ್ನ ಒತ್ತಬೇಕು ಬಟನ್ ಮೊದಲ. ನಿಮ್ಮ ಪೇರೆಂಟ್ಸಿಗೆ ಹೇಳ್ರಿ. ಐದನ್ನು ಮಾಡಿ ನನಗೇನು ಹಾಕ್ರಿ ನೀವು ನನ್ನ ವಾಟ್ಸಪ್ಗೆ ಹಾಕ್ರಿ. ಆ ನಂಬರು ಇಲ್ಲಿ ಐತಿ. ಓಕೆ, ಸರಿ ಇದ್ರ ನಿಮ್ಗ ಸರಿ ಅಂತ ಹಾಕ್ತೇನೆ. ಓಕೆ, ರಾಂಗ್ ಇತ್ತು ನಿಮ್ಮ ಹೆಸರು ಯಾನ ಇರ್ಲಿ, ನಿಮ್ಗೆ ರಾಂಗ್ ಇದ್ರ ಕಮೆಂಟ್ ಒಳಗೆ ನಾನು ಏನ್ ಮಾಡ್ತೇನೆ, ನೀವು ಈ ರೀತಿ ಮಾಡ್ಬೇಕಿತ್ತು ಅಂತ ನಾನು ಬರ್ದು ಹಾಕ್ತೇನೆ ಅಥವಾ ಕ್ಲಾಸ್ನಾಗ ಹೇಳ್ಕೊಡ್ತೇನೆ. ಸರಿಯಾ? ಅರ್ಥ ಆಯ್ತು ಅಂತ ಅನ್ಕೊಳ್ತೇನೆ. ಸೊ ಈ 5 ಲೆಕ್ಕವನ್ನ ನೀವು ಮಾಡಿ ಹಾಕಿ. ಸೊ ಮತ್ತೆ ಏನ್ ಮಾಡ್ತೀನಿ ನಾನು ನೆಕ್ಸ್ಟ್ ಕ್ಲಾಸ್ನಲ್ಲಿ ಸೊ ನಿಮ್ಮೊಂದಿಗೆ ಮೀಟ್ ಆಗ್ತೀನಿ. ಸೊ ಅಲ್ಲಿವರೆಗೂ ನೀವು ಅದ್ಭುತವಾಗಿ ಆರಾಮಾಗಿ ಓದ್ತಾ ಸೊ ಕ್ಲಾಸನ್ನ ಕೇಳಿ ಅಂತ ಹೇಳ್ತಾ ನಾನು ತಮಗೆಲ್ಲ ಬಾಯ್ ಹೇಳ್ತಾ ಇದ್ದೀನಿ.
ಹೇಳ್ರಿ
ಓಕೆ,
ಹೇಳ್ರಿ.
ಬಟ್.